ಎಲ್ಲಿ ಜ್ಞಾನವಿದೆಯೋ ಸಂಸ್ಕೃತಿ ಸಂಸ್ಕಾರಗಳಿರುವುದೋ ಅಲ್ಲಿ ದುಃಖವಿರುವುದಿಲ್ಲ ದೇಹ ನಾಶವೆಂದರೆ ಸ್ವರೂಪನಾಶವಲ್ಲ ಈ ದೇಹದಲ್ಲಿರುವ ಜೀವ ಪ್ರತಿ ಕ್ಷಣದಲ್ಲಿ ತನ್ನ ದೇಹ ಪರಿವರ್ತನೆಯನ್ನು ಅನುಭವಿಸುತ್ತಿರುತ್ತದೆ ಬಾಲ್ಯದಲ್ಲಿ ದೇಹ ಯೌವನದಲ್ಲಿ ಇರುವುದಿಲ್ಲ ಯೌವನದಲ್ಲಿರುವ ದೇಹ ಮನ ಮುಪ್ಪಿನಲ್ಲಿಲ್ಲ ಸತ್ತ ಬಳಿಕ ಮತ್ತೆ ಮರುಹುಟ್ಟಿನೊಂದಿಗೆ ಹೊಸ ದೇಹ ಆದರೆ ನಮಗೆ ನಾವು ಎಲ್ಲಿಂದ ಬಂದೆವು ಹಾಗೂ ಎಲ್ಲಿಗೆ ಹೋಗುತ್ತಿದ್ದೇವೆ ಎನ್ನುವ ಅರಿವು ಮಾತ್ರ ನಮ್ ಇಲ್ಲ ನಮಗೆ ತಿಳಿದಿರುವುದು ನಮ್ಮ ಈಗಿನ ಅಸ್ತಿತ್ವ ಮಾತ್ರ ದೇಹ ದೇಹ ನಾಶವಾಗಿ ಹೊಸ ದೇಹ ಬರಬಹುದು ಆದರೆ ಎಂದು ನಾಶವಾಗದ ಚೈತನ್ಯ ಈ ಜೀವ ಒಂದು ದಿನ ದೇಹ ತೊರೆಯುವ ಜೀವಕ್ಕೆ ಮರಣಕಾಲದಲ್ಲಿ ಯಾವ ಯೋಚನೆಗಳು ಬರಬಹುದು ಇದೊಂದು ನಂಬಲಾರದಂತಹ ವಿಚಾರ ಆದರೆ ನಮ್ಮ ಪುರಾತನ ಋಷಿಗಳು ಭೂತ ವರ್ತಮಾನ ಭವಿಷ್ಯಗಳನ್ನು ಬಲ್ಲಂತಹ ತ್ರಿಕಾಲಜ್ಞಾನಿಗಳು ಅಲ್ಲವೇ ಅವರು ನಡೆಸಿದ ಸಂಶೋಧನೆಗಿಂತ ಮಿಗಿಲು ಯಾವುದೂ ಇಲ್ಲ ಕೇವಲ ನಾವಿಂದು ಅದನ್ನು ಸಂಶೋಧನೆಗಳನ್ನು ಹುಡುಕಿ ಇಂದಿನ ವ್ಯಾವಹಾರಿಕತೆಗೆ ಹೊಂದುವಂತೆ ಬರೆಯಬಹುದಷ್ಟೆ ಮನುಷ್ಯನು ತನ್ನ ಕೊನೆಯುಸಿರಿನಲ್ಲಿ ಕಾಲದಲ್ಲಿ ಏನು ಯೋಚಿಸಿರುವನು ಇದನ್ನು ಹೇಳಲಿಕ್ಕೆ ಆ ಮನುಷ್ಯನು ಇರುವುದಿಲ್ಲ ಮರಣಕ್ಕೆ ಕೆಲ ಗಳಿಗೆಗೆ ಮುಂಚೆ ಕೆಲವರು ಅವರ ಮನದ ಇಂಗಿತವನ್ನು ಹೇಳಿದ್ದಿದೆ ಆದರೆ ಕೊನೆಯ ಉಸಿರಿನಲ್ಲಿ ಇರುವಾಗ ಮನದ ಯೋಚನೆಗಳು ಏನಿರಬಹುದು ಎಂದು ಯೋಚಿಸಿದವರಿಲ್ಲ ಇಲ್ಲಿ ನಾಲ್ಕು ವಿಧಗಳ ಚಿಂತನೆಗಳಿವೆ ಆರ್ತ ರೌದ್ರ ಧನ್ಯ ಮತ್ತು ಶುಕ್ಲ ಇವುಗಳಲ್ಲಿ ಯಾವುದಾದರೂ ಒಂದು ಚಿಂತನೆ ಬರಲೇಬೇಕು ಎಂಬುದು ಮರಣಕಾಲದ ಸಿದ್ಧಾಂತ ಆರ್ತ ಹೆಸರೇ ಹೇಳುತ್ತದೆ ಆರ್ತನಾದ ಎಂದು ಅಯ್ಯೋ ನನ್ನ ಮಕ್ಕಳು ನನ್ನ ಹೆಂಡತಿ ನನ್ನ ಆಸ್ತಿ ಎಲ್ಲ ಬಿಟ್ಟು ಹೋಗಬೇಕಲ್ಲ ಎಂಬ ದುಃಖ ಬರುತ್ತದೆ ನೀವು ನೋಡಿ ನೋಡಿರಬಹುದು ಕೆಲ ಮನುಷ್ಯರು ಮರಣಕಾಲಕ್ಕೆ ಸದಾ ಅಳುವವರನ್ನು ಅಂದರೆ ಇವರಿಗೆ ಈ ಲೋಕದ ವ್ಯಾಮೋಹವನ್ನು ತುಂಡು ಮಾಡಿ ಹೋಗಲು ಆಗುತ್ತಿಲ್ಲ ಆ ಕಡೆಯಿಂದ ಯಮಪಾಶ ಎಳೆಯುತ್ತದೆ ಹಾಗಾಗಿ ದುಃಖಿಸುತ್ತಾರೆ ಆಗ ಅವರು ಮಕ್ಕಳು ಅಪ್ಪ ಅಜ್ಜ ಅಮ್ಮ ನಿನಗೆ ಏನು ಆಸೆ ಇದೆ ಹೇಳು ಎಂದು ಸಾಂತ್ವನೆ ಹೇಳುತ್ತಾರೆ ಅಂತೂ ಕೊನೆಗೆ ಕ್ಷೀಣವಾಗಿ ಈ ಆತ ಇಹಲೋಕವನ್ನು ಒತ್ತಾಯಪೂರ್ವಕ ತ್ಯಜಿಸಬೇಕಾಗುತ್ತದೆ ಇದನ್ನು ಆತ್ಮಮರಣ ಎಂದಿದ್ದಾರೆ ಯಥಾ ಮರಣ ಸ್ವರೂಪಂ ತಥಾ ಪುನರ್ಜನ್ಮ ಎಂದರೆ ಯಾವ ಚಿಂತನೆಯಲ್ಲಿ ಸಾಯುತ್ತಾನೋ ಅದೇ ಸ್ವರೂಪದ ಪುನರ್ಜನ್ಮ ಲಭಿಸುತ್ತದೆ ಈ ರೀತಿಯಲ್ಲಿ ಹುಟ್ಟಿದವನು ಮುಂದಿನ ಜನ್ಮದಲ್ಲಿ ಹೇಗಿರುತ್ತಾನೆ ಎಂಬುದು ನವಜಾತ ಶಿಶುವಿನ ಅಳುವು ಸೂಚಿಸುತ್ತದೆ ನವಜಾತ ಶಿಶುವು ವಿಪರೀತ ಅಳುವುದು ಈ ಸಂಬಂಧದಿಂದ ಇದೊಂದು ರೀತಿಯ ಮಾನವನ ಮನಃಶಾಸ್ತ್ರದ ಕಲಿಕೆಯಂತೆ ಈ ವ್ಯಕ್ತಿ ಜೀವನದಲ್ಲಿ ನಿಪುಣ ದುಃಖಿತನಾಗಿ ಬಾಳುತ್ತಾನೆ ಆದರೆ ಉತ್ತಮ ಸಂಯೋಜಕರಿದ್ದರೆ ಇದನ್ನು ಸರಿ ಮಾಡಲು ಸಾಧ್ಯವಿದೆ ಅದಕ್ಕಾಗಿ ವಿದ್ಯನರ ಸಂಪರ್ಕ ಬೇಕು ಎನ್ನುವುದು ರೌದ್ರ ನೀವು ಕೆಲ ಮನುಷ್ಯರು ಆಡುವ ಮಾತುಗಳನ್ನು ಕೇಳಿರಬಹುದು ನಾನು ಸತ್ತರೂ ನನ್ನ ಹೆಣ ಮುಟ್ಟಬೇಡ ನಾನು ಸತ್ತರೂ ದೆವವಾಗಿ ನಿನ್ನನ್ನು ಬಿಡುವುದಿಲ್ಲ ನನ್ನ ಚಿತೆಗೆ ಹಿರಿಮಗ ಕೊಳ್ಳೆಯಿಡುವುದು ಬೇಡ ನಾನು ಸತ್ತರೆ ನೀನು ನನ್ನ ಅಂತ್ಯವಿಧಿ ಮಾಡಬೇಡ ಇತ್ಯಾದಿ ಮಾತಾಡುವವರಿಗೆ ರೌದ್ರ ಚಿಂತನೆ ಮರಣವಿರುತ್ತದೆ ಇವರ ಮುಂದಿನ ಜನ್ಮ ಕಲಹ ಸ್ವರೂಪದಲ್ಲಿ ಇರುತ್ತದೆ ಇಂತಹವರ ಪುನರ್ಜನ್ಮದಲ್ಲಿ ಶಿಶುವಿನಿಂದಲೇ ಈ ಗುಣ ತಿಳಿಯಬಹುದು ಧನ್ಯ ಈ ವ್ಯಕ್ತಿಯು ಜೀವನದಲ್ಲಿ ಸದಾ ಸಜ್ಜನಿಕೆಯುಳ್ಳವನೇ ಇವನು ತನ್ನ ಕೊನೆಯ ಕಾಲದಲ್ಲಿ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ಅನೇಕ ಜನರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ದಾನ ಮಾಡಿದ್ದೇನೆ ಯಾರನ್ನೂ ದೂಷಿಸಿಲ್ಲ ಒಟ್ಟಿನಲ್ಲಿ ಸತ್ಯದಲ್ಲೇ ನಡೆದಿದ್ದೇನೆ ಎಂದು ಯೋಚಿಸುತ್ತಾ ಜೀವ ಬಿಡುತ್ತಾನೆ ಇದು ಧನ್ಯಚಿಂತನಾ ಮರಣ ಮುಂದಿನ ಜನ್ಮದಲ್ಲಿ ಸಾತ್ವಿಕನೂ ಶ್ರೀಮಂತನೂ ದಾನಿಯೂ ಆಗಿ ಹುಟ್ಟುತ್ತಾನೆ ಇವನು ಮಗುವಿದ್ದಾಗಲೂ ಯಾರಿಗೂ ಹಿಂಸೆ ನೀಡುವುದಿಲ್ಲ ನೀವು ಕೆಲ ತಾಯಂದಿರ ಮಾತು ಕೇಳಿರಬಹುದು ನನ್ನ ದೊಡ್ಡ ಮಗ ಶಿಶುವಿದ್ದಾಗ ರಗಳೆಯೇ ಇಲ್ಲ ಹಾಲು ಕೊಟ್ಟು ಮಲಗಿಸಿದರೆ ಅವನಷ್ಟಕ್ಕೆ ಆಟವಾಡಿಕೊಂಡು ಮ ಇರುತ್ತಾನೆ ಅಳುವುದು ಭಾರೀ ಕಡಿಮೆ ಅಂತ ಇವನ ಬಾಲ್ಯದಲ್ಲಿ ನನಗೇನು ರಗಳೆಯಾಗಲಿಲ್ಲಪ್ಪ ಎಂದು ಮಗುವಿನ ಬಗ್ಗೆ ಗುಣಗಾನ ಮಾಡುತ್ತಾಳೆ ಇದು ಧನ್ಯ ಚಿಂತನೆಯಲ್ಲಿ ಮರಣಿಸಿದವನ ಪುನರ್ಜನ್ಮದ ರೂಪ ಶುಕ್ಲ ಈ ಮರಣ ಬರುವುದು ಅಪರೂಪ ಕಲಿಯುಗದಲ್ಲಂತೂ ಲಕ್ಷಕ್ಕೆ ಒಬ್ಬ ಮಾತ್ರ ಎನ್ನಬಹುದು ಇದು ಹೇಗೆಂದರೆ ಇವರ ಮರಣಕಾಲದಲ್ಲಿ ಅವರ ಕ್ರಿಯಾ ಉದ್ದೇಶ ಚಿಂತನೆ ತಾನು ಏನು ಮಾಡಿದ್ದೇನೆ ಎಂಬುದರ ಮೆಲುಕು ಇವರಲ್ಲಿ ಇಲ್ಲ ಅವರಿಗೆ ಗತಕಾಲದ ಚಿಂತೆಗಳಿಲ್ಲ ಆ ಕಾಲದ ವಿಚಾರ ಮಾತ್ರವೇ ಇರುತ್ತದೆ ಇನ್ನು ಕೆಲ ಜ್ಞಾನಿಗಳು ಶುಕ್ಲ ಚಿಂತನೆಯಲ್ಲಿ ಕೊನೆಗೊಳ್ಳುತ್ತಾರೆ ಇವರು ನಾನು ಏನೂ ಮಾಡಲಿಲ್ಲವಪ್ಪ ಎಲ್ಲ ದೈವಿ ಪ್ರೇರಣೆಯಂತೆ ನನ್ನ ಮೂಲಕ ನಡೆದಿರಬಹುದು ನಾನು ಕೇವಲ ನಿಮಿತ್ತ ಮಾತ್ರ ಎಂದು ಯೋಚಿಸುವರು ಇವರು ತಪ್ಪಿಯೂ ನನಗೆ ಮೋಕ್ಷ ಸಿಗಲಿ ಎಂದು ಬಯಸುವವರಲ್ಲ ಇಂತಹವರಿಗೆ ಮೋಕ್ಷ ಯೋಗವಿರುತ್ತದೆ ಆತ್ಮಕಾರಕ ಶುಭಗ್ರಹ ಮೀನಾಂಶದಲ್ಲಿ ಬಂದವರಿಗೆ ನಿಶ್ಚಿತವಾಗಿಯೂ ಮೋಕ್ಷ ಯೋಗವಿದೆ ಇಂತಹವರಿಗೆ ಮರುಹುಟ್ಟಿಲ್ಲ ಆದರೆ ಇವರು ಆರ್ತ್ರ ರೌದ್ರ ಧನ್ಯ ಮರಣಗಳನ್ನು ದಾಟಿಯೇ ಬರಬೇಕು ಇದು ಒಂದು ರೀತಿಯ ವಿಕಾಸ ಅಯೋಗ್ಯ ಪುರುಷಂ ನಾಸ್ತಿ ಎಂದು ವೇದಗಳು ಹೇಳಿವೆ ಅಂದರೆ ಮಾರ್ಗದರ್ಶನ ಸಂಯೋಜಕರು ಸರಿ ಇರಬೇಕು ಅದು ಸರಿ ಇಲ್ಲದಿದ್ದಾಗ ಅಯೋಗ್ಯರಾಗಬಹುದು ಅದಕ್ಕಾಗಿಯೇ ಸಂಸ್ಕೃತಿ ಸಂಸ್ಕಾರಗಳಿರುವುದು ಸೌಂದರ್ಯ ಹಣ ಅಂತಸ್ಸು ಬಹಳ ಹೊತ್ತು ಇರಲಾರದು ಉತ್ತಮ ಸಂಸ್ಕೃತಿ ಸಂಸ್ಕಾರ ಇಲ್ಲದೆ ಹೋದರೆ ಏನಿದ್ದರೂ ವ್ಯರ್ಥ ಜೀವನದಲ್ಲಿ ಮನೆ ಸಂಸಾರ ಇತ್ಯಾದಿಯಲ್ಲಿ ಕಾಲ ಕಳೆದು ಹೋಗುತ್ತದೆ ಎಲ್ಲ ಐಹಿಕ ಸಾಧನೆಗಳು ಮಸಳದ ಮೊದಲೇ ಕೊನೆಗೊಳ್ಳುತ್ತವೆ ಲೌ ಲೌಕಿಕದಿಂದ ಆಚೆಗೆ ಆಧ್ಯಾತ್ಮವೆಂಬ ಒಂದು ಅಪೂರ್ವ ಮೌಲ್ಯ ಇದೆ ಎನ್ನುವ ಎತ್ತರವೇ ಇಲ್ಲವಾಗಿದೆ ಸಂಸಾರ ಬಂಧನ ಬಿಡುಗಡೆ ಎಲ್ಲವೂ ಮನಸ್ಸಿನ ಭಾವನಾಸ್ತರಗಳು ಬಂಧನ ಬಿಡುಗಡೆ ಹೊರಗಿನಿಂದ ಬರುವಂತಹದ್ದಲ್ಲ ಒಳಗೆ ಇದೆ ನಮ್ಮ ಮನಸ್ಸಿನಲ್ಲಿ ಈ ಮನಸ್ಸಿನಲ್ಲಿ ಸ್ಮರಣೆ ಎಂಬುದು ಅಂತರಂಗದ ಬಾಗಿಲಿದ್ದಂತೆ ಸ್ಮರಣೆಯ ಮೂಲಕ ಯಾರನ್ನು ಬೇಕಾದರೂ ನಮ್ಮೊಳಗೆ ಕರೆತರಬಹುದು ಒಂದು ವೇಳೆ ರಾವಣನನ್ನು ಕರೆತಂದರೆ ನಮ್ಮ ಮನಸ್ಸೇ ಲಂಕೆಯಾದೀತು ಹೊತ್ತಿ ಉರಿದೀತು ಅದೇ ನಾವು ರಾಮನನ್ನೇ ಕರೆತಂದರೆ ನಮ್ಮ ಅಂತರಂಗವೇ ರಾಮರಾಜ್ಯವಾದೀತು ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಇದನ್ನು ಇತರರಿಗೂ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಮಸ್ಕಾರ